The scheduler caste ಪುಸ್ತಕದ ಪುಟ ಸಂಖ್ಯೆ 928ರಿಂದ 930ರವರೆಗೆ ಕರ್ನಾಟಕದ ನಾಯಕ ಜಾತಿಯ ಜನರ ಆಚಾರ ವಿಚಾರ ಸಂಪ್ರದಾಯ ಆಹಾರ ಪದ್ಧತಿಗಳಿಗೂ ಹಾಗೂ ಎದುರಾದ ಆಚಾರ ವಿಚಾರ ರೂಢಿ ಎದುರಾದ ಅವರು ನಮ್ಮ ಎದುರಿಗಿದ್ದವರು ಆಚಾರ ವಿಚಾರ ರೂಢಿ ಸಂಪ್ರದಾಯ ಆಹಾರ ಪದ್ಧತಿ ಭಾಷೆ ಮತ್ತು ಜಾತಿ ಪದ್ಧತಿಗೂ ಹೋಲಿಕೆಯಾಗುತ್ತಿರುವುದಿಲ್ಲ. ಅಂಬಿಗ ಜಾತಿಯ ಜನರು ಹಿಂದುಳಿದ ವರ್ಗದಲ್ಲಿ ಬರುವ ಗಂಗಾಮತ, ಕಬ್ಬೇರ, ಕಬ್ಬಲಿಗ, ಕೋಳಿ, ತಳವಾರ, ಬಾರ್ಕಿ, ಬೆಸ್ತ, ಬೋಯಿ ಸಮುದಾಯದವರೊಂದಿಗೆ ವೈವಾಹಿಕ ಸಂಬಂಧಗಳನ್ನು ಜರುಗುತ್ತಾ ಬಂದಿರುತ್ತವೆ. ಆದರೆ ಎದುರುದಾರರ ಕುಟುಂಬದಲ್ಲಿ ಪರಿಶಿಷ್ಟ ಪಂಗಡದ ನಾಯಕ ಸಮುದಾಯಕ್ಕೆ ಸೇರಿದ ಚಿನ್ನಪ್ಪ ಅಂಬಿ ಇವರನ್ನು ವಿವಾಹವಾಗಿದ್ದು, ವೈವಾಹಿಕ ಸಂಬಂಧಗಳಿಂದ ಹಾಗೂ ಸ್ಥಾನಿಕ ವಿಚಾರಣೆಗಳಿಂದ ಸದರಿಯವರು ಅಂಬಿಗ ಅಥವಾ ಅಂಬಿ ಜಾತಿಗೆ ಸೇರಿರುವುದು ಕಂಡುಬರುತ್ತದೆ. ಆದರೆ ಸದರಿ ಜಾತಿ ವ್ಯಕ್ತಿಯ ಪೂರ್ವಜರು ಅಂಬಿಗ ವೃತ್ತಿಯನ್ನು ಮಾಡುತ್ತಿದ್ದರು ಹಾಗೂ ಇವರು ಅಂಬಿಗರ ಚೌಡಯ್ಯ ದೇವರ ಆರಾಧನೆ ಮಾಡುತ್ತಿದ್ದು ಮತ್ತು ಜಾವಿ ವ್ಯಕ್ತಿಯ ಗಂಡ ಚಿನ್ನಪ್ಪ ಅಂಬಿ ಇವರು ಅಜ್ಜ ಗೋವಿಂದಪ್ಪ ಅಂಬಿ ಇವರು ನದಿಯಲ್ಲಿ ಡೋಣಿ ಬೋಟು ನಡೆಸುವುದು ಸೌಲಭ್ಯಗಳನ್ನು ಪಡೆಯುವ ಉದ್ದೇಶದಿಂದ ತಮ್ಮ ಮೂಲ ಜಾತಿಯನ್ನು ಮರೆಮಾಚಿ ತಹಶೀಲ್ದಾರ್ ಮುಧೋಳ್ ತಾಲೂಕುರವರಿಗೆ ಸುಳ್ಳು ಮಾಹಿತಿ ನೀಡಿ ಪರಿಶಿಷ್ಟ ಪಂಗಡದ ನಾಯಕ ಸುಳ್ಳು ಜಾತಿ ಪ್ರಮಾಣ ಪತ್ರ ಸಂಖ್ಯೆ RD00388123468472 ಪಡೆದುಕೊಂಡಿರುವುದು ವಿಚಾರಣಾ ಕಾಲದಲ್ಲಿ ದೃಢಪಟ್ಟಿರುತ್ತದೆ ಎಂಬ ವಿಷಯವನ್ನು ಉಪನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಬಾಗಲಕೋಟೆ ಇವರು ವಿಚಾರಣಾ ಸಮಿತಿಗೆ ವಿವರಿಸಿದರು. ವಿಚಾರಣೆಯಿಂದ ಕಂಡು ಬಂದಿರುತ್ತದೆ. ಅಲ್ಲದೆ ತಹಶೀಲ್ದಾರ್ ಜಮಖಂಡಿರವರು ಜಾವಿ ವ್ಯಕ್ತಿಯ ಜಾತಿಯ ಬಗ್ಗೆ ಗ್ರಾಮ ಲೆಕ್ಕಾಧಿಕಾರಿಗಳು ಚಿನಗುಂಡಿ ಹಾಗೂ ಕಂದಾಯ ನಿರೀಕ್ಷಕರು ರವರ ವರದಿಯಿಂದ ಸ್ಥಾನಿಕ ಚೌಕಾಸಿ ಮಾಡಿಸಿ ವರದಿ.
ಏನು ರಾಜ್ಯಾದ್ಯಂತ ಜಿಲ್ಲಾದ್ಯಂತ ಕೊಟ್ಟಿ ಜಾತಿ ಪ್ರಮಾಣ ಪತ್ರ ಪರಿಶಿಷ್ಟ ಪಂಗಡದ ಪಡೆಯಕತ್ತಾರೆ ಜನ. ಅದರ ವಿರುದ್ಧ ಖಂಡಿಸಿ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ವಿ. ಪ್ರತಿಭಟನೆ ಆರಂಭ ಆಗಿದೆ. ಈಗ ಒಂದು ಸಂವಾದದ ಒಂದು ಕರೆದಿದ್ರು ಜಿಲ್ಲಾಧಿಕಾರಿಗಳು. ಅವಾಗ ಹೋದಾಗ ಅವರು 3 ದಿವಸ ಟೈಮ್ ಅಂತ ತಗೊಂಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಬರುವಂಥ 9 ಮಂದಿ ತಹಸೀಲ್ದಾರ್ಗಳಿಗೆ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಅವರು 3 ದಿನಗಳಲ್ಲಿ ವರದಿಯನ್ನು ಕೊಡಬೇಕು, ಯಾರ್ಯಾರು ಕೊಟ್ಟಿ ಜಾತಿ ಪ್ರಮಾಣ ಪತ್ರ ಯಾವ ಯಾವ ಕಮ್ಯುನಿಟಿ ಅವರು ತಗೊಂಡಾರ ಅನ್ನೋದನ್ನ. ಈಗ ಅದು ಆದೇಶ ಹೋಗ್ಯದ. ಆದ್ರೆ ಇವತ್ತು ನಾವು ನಿಮ್ಮ ಮೂಲಕ ಹೇಳೋದೇನಂದ್ರೆ, ನಿನ್ನೆ ದಿವಸ ಒಬ್ಬರು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ ನಮ್ಮ ಚಿನ್ನಪ್ಪ ಅಂಬಿ ಅವರು. ಚಿನ್ನಪ್ಪ ಅಂಬಿ ಅವರು ಆಲ್ರೆಡಿ ಹಿಂದುಳಿದ ವರ್ಗದಲ್ಲಿ ಪ್ರವರ್ಗ 1ದಲ್ಲಿದ್ದಾರೆ. ಅವರು ನಾನು ಪರಿಶಿಷ್ಟ ಪಂಗಡದ ಒಂದು ಡೂಪ್ಲಿಕೇಟ್ ಸರ್ಟಿಫಿಕೇಟ್ ಅಂತ ತಗೊಂಡು ಈಗಾಗಲೇ ಒಂದು ದೊಡ್ಡ ಕ್ರೈಮನ್ನು ಮಾಡಿದ್ದಾರೆ. ಅವ್ರ ಮತ್ತು ಅವ್ರ ಮಗಳು, ಅವ್ರ ಮಿಸ್ಸಸ್ಸು, ಅವರ ಕಾಕಾಗ ಅದು ಪರಿಶಿಷ್ಟ ಪಂಗಡ ಸರ್ಟಿಫಿಕೇಟ್ ತೊಗೊಂಡಿದ್ದು ಗೊತ್ತಾಗಿ CRCಲಿಂದ ಅವರಿಗೆ ಕೇಸ್ ಆಗಿ ಆಲ್ರೆಡಿ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಿದ್ದಾರೆ. ಕ್ರಿಮಿನಲ್ ಮೊಕದ್ದಮೆ ಹೇಳಿ ಈಗಾಗಲೇ ಅವರು ಅಪರಾಧಿಗಳು, ಅವರು ಬೇಲ್ ಮೇಲೆ ಹೊರಗಡೆ ಬಂದಿದ್ದಾರೆ. ಜನರ ದಾರಿ ತಪ್ಪಿಸೋ ನಿಟ್ಟಿನಲ್ಲಿ ಜನರು ಓಲೈಕೆ ಮಾಡ್ಕೊಳ್ಳೋಗೋಸ್ಕರ ನಿನ್ನೆ ದಿವಸ ಪ್ರೆಸ್ ಮೀಟ್ ಮಾಡಿ ನಾವು ಪರಿಶಿಷ್ಟ ಪಂಗಡದಲ್ಲಿ STಯಲ್ಲಿ ಬರ್ತೀವಿ, ನಾವು ನಿಜವಾದ STಗಳು ಅಂತ ಹೇಳಿದ್ದಾರೆ ಅವರು. ಇದು ಸುಳ್ಳು, ಅದು ರದ್ದು.
ಅವರು ಬೋಗಸ್ ಸರ್ಟಿಫಿಕೇಟ್ ಹಚ್ಚಿದ್ದಾರೆ. ಆ ಒಂದು ಸರ್ಟಿಫಿಕೇಟ್ಗಳನ್ನೆಲ್ಲ ರದ್ದು ಮಾಡ್ಬೇಕಂತೇಳಿ ಸರ್ಕಾರದ ಆದೇಶ ಅದ. ಸರ್ಕಾರದ ಆದೇಶ ಈ ಹೈಲೈಟ್ ಮಾಡಿಲ್ಲ. ಆ ಪ್ರತಿಗಳ ಮುಖಾಂತರ ನಮಗೆ ತಿಳಿಸೋದೇನಂದ್ರೆ ಅದು ಬೋಗಸ್ ಅಂತೇಳಿ ಕ್ಲಿಯರ್ ಆಗ್ಯದ. ಸರ್ಕಾರ ಆದೇಶ ಮಾಡಿ ಕ್ರಿಮಿನಲ್ ಮೊಕದ್ದಮೆ ಕೂಡ ಹೂಡಿದಾರೆ ಅವ್ರ ಮೇಲೆ. ಈ ಬೇಲ್ ಮ್ಯಾಗ ಅವ್ರಿಗೆ ಈಗಾಗಲೇ ಹೊರಗಡೆ ಅದಾರ. ಅದಕ್ಕೆ ನಾನು ಅವ್ರಿಗೆ ಹೇಳಕ್ಕೆ ಇಚ್ಛಪಡ್ತೀನಿ, ನಾವು ಯಾವುದೇ ಕೋಮಿನ ಯಾವುದೇ ಸಮಾಜದ ವೈರಿಗಳಲ್ಲ. ಏನು ನಮ್ಮ ಕೊಟ್ಟಿ ಜಾತಿ ಪ್ರಮಾಣ ಪತ್ರಗಳನ್ನು ತೊಗೊಂಡಾರ, ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಕತ್ತದ. ಅದಕ್ಕೆ ನೀವು ನಿಮ್ಮ ನಿಮ್ಮ ಎಲ್ಲೆಲ್ಲಿ ವರ್ಗದಾಗ ಅದಿರಿ ಅಲ್ಲಿ ರೀ, ನಮ್ಮ ವರ್ಗದಾಗ ನಾವು ಇರ್ತೀವಿ. ನೀವು ಹಿಂದುಳಿದ ವರ್ಗದಾಗ ಅದಿರಿ, ಅಲ್ಲಿ ಸೌಲಭ್ಯಗಳನ್ನ ಪಡೀರಿ. ನಾವು ST ವರ್ಗದಾಗ ಅದೀವಿ, ನಾವು ಸೌಲಭ್ಯಗಳನ್ನ ಪಡಿತೀವಿ ಅನ್ನುವಂಥ ಮಾತನ್ನು ಈ ಮೂಲಕ ಅವ್ರಿಗೆ ಹೇಳ್ತಾ ಇದ್ದೀನಿ. ಮತ್ತು ಚಳವಳಿ ರಾಜಣ್ಣನವರು ಮತ್ತು ಮಾರಪ್ಪ ನಾಯಕರು ನಮ್ಮ ರಾಜ್ಯದ ಹಿತಚಿಂತಕರವರು, ನಮ್ಮ ಸಮಾಜದ, ಅವರು ಕೂಡ ರವಿವಾರ ದಿವಸ ಬರ್ತಾ ಇದ್ದಾರೆ. ಆದ್ರೆ ಕರ್ನಾಟಕ ರಾಜ್ಯಾದ್ಯಂತ ಹೋರಾಟ ಬಾಗಲಕೋಟೆಯಿಂದ ಆರಂಭ ಮಾಡ್ಬೇಕನ್ನುವಂಥ ನಿರ್ಧಾರ ಆಗ್ಯದ. ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ನಮ್ಮ ಹೋರಾಟ ಆರಂಭ ಆಗ್ತದೆ. ಮತ್ತು ರವಿವಾರ ದಿವಸ ಅವರು ಕೂಡ ಬಂದು ಪ್ರೆಸ್ ಮೀಟ್ ಮಾಡೋರು ಅದಾರ. ಇದು ಎಲ್ಲಿವರೆಗೆ ಹೋರಾಟ ಅಂದ್ರೆ ಇದು ಮುಗಿಯವರೆಗೆ ಹೋರಾಟ. ಇದಕ್ಕೊಂದು ಅಂತ್ಯ ಹಚ್ತೀವಿ ನಾವು. ಈ ತಳವಾರ ಅನ್ನುವಂಥ ಸಮಾಜ ಪರಿಶಿಷ್ಟ ಪಂಗಡದಲ್ಲಿ ಐತಿ ಅಂತಾರಲ್ಲ, ಆ ತಳವಾರ ಸಮಾಜ ಅಲ್ಲ. ನಮ್ಮ ವಾಲ್ಮೀಕಿಯಲ್ಲಿ ಬಿಟ್ಟು ಹೋದಂಥ ಏನು ಸಮಾಜ ಅದ, ಆ ಒಂದು ಪದಗಳ ಮಾತ್ರ ವಾಲ್ಮೀಕಿ ಪರಿಶಿಷ್ಟ ಪಂಗಡದಲ್ಲಿ ಸೇರ್ತಾವ ಅನ್ನುವಂಥ ಮಾತು ಹೇಳ್ತೀನಿ. ನೀವು ಪರಿಶಿಷ್ಟ ಪಂಗಡ ಅಂದ್ರೆ ನಿಮ್ಮ ಸಮಾಜದ ಕುಲಶಾಸ್ತ್ರೀಯ ಅಧ್ಯಯನ ಆಗ್ಬೇಕು, ಕೇಂದ್ರ ಸರ್ಕಾರದಿಂದ ಗೆಜೆಟ್ ಆಗ್ಬೇಕು, ಆಮೇಲೆ ನೀವು ನಮ್ಮ ಜೊತೆ ಸೇರ್ತೀರಿ. ಅಲ್ಲಿವರೆಗೆ ನೀವು ನಿನ್ನೆ ತೋರಿಸಿದಂಥ ದಾಖಲಾತಿಗಳು ಎಲ್ಲ ಸುಳ್ಳವು.
ನಿನ್ನೆ ತೋರಿಸಿದ ದಾಖಲಾತಿಗಳೆಲ್ಲ ಸುಳ್ಳು.
ನಮ್ಮ ದಾಖಲಾತಿಗಳು ನಮ್ಮ ತಗೊಂಡು ಅವ್ರು ತೋರಿಸಿದಾರೆ. ನಾವೇನಿದೆ ಕುಲಶಾಸ್ತ್ರೀಯ ಅಧ್ಯಯನ ಅದೆಲ್ಲ ನಮ್ಮದೇ ಅದ, ನಮ್ಮದು ನೀವು ತೋರಿಸಿರಿ ಅಷ್ಟೇ.
ದೂರು ನೀಡಾಕರು.
ದೂರು ನಾವು ಇವತ್ತು SP ಅವರಿಗೆ ಕಂಪ್ಲೇಂಟ್ ಕೊಡಾಕತ್ತೀವಿ. ಒಂದು ನಮ್ಮನ್ನ ಚಾರಿತ್ರ್ಯೋದಯ ಮಾಡಿದಾರೆ, ನಮ್ಮ ಹೆಸರನ್ನ ತೆಗೆದು. ಅದಕ್ಕೆ ನಾವು ಇವತ್ತು ಹೋಗಿ SP ಅವರಿಗೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇದೀವಿ. ಅವ್ರ ಯಾಕಂದ್ರೆ ಪ್ರವರ್ಗದಾಗ ಅದಾರ ಅವರು, ನಾವು SC ST ಒಳಗೆ ಬರ್ತೀವಿ. ನಮ್ದು SC ST ಕಾಯ್ದೆ ನೋಡಿ ನಾವು ಇವತ್ತಿನ ದಿವಸ ಅವ್ರ ಮೇಲೆ ಕಂಪ್ಲೇಂಟ್ ಕ್ಲಾಸ್ ಮಾಡ್ತೀವಿ. ನಮಸ್ಕಾರ.
ಏನು ನಾವು ನಕಲಿ ಜಾತಿ ಪ್ರಮಾಣ ಪತ್ರ ವಿರುದ್ಧ ಇವತ್ತು DC ಕಚೇರಿ ಮುಂದೆ ಮೊನ್ನೆ ಪ್ರತಿಭಟನೆ ಮಾಡೀವಿ. DC ಅವರಿಗೆ ಏನು ಇಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರ ಹಾವಳಿ ಎಷ್ಟಾಗೈತಿ, ಯಾರ್ಯಾರು ತಗೊಂಡ, ಯಾರ ಮೇಲೆ ಕ್ರಮ ಆಗೈತೆ ಅನ್ನೋದನ್ನ, ಯಾರ ಮೇಲೆ ಕ್ರಮ ಮಾಡ್ಬೇಕು ಅನ್ನೋದನ್ನ ನಾವು ಹೋರಾಟದ ಮುಖಾಂತರ ಅವ್ರಿಗೆ ಗೊತ್ತು ಮಾಡಿಕೊಟ್ಟಿವಿ. ಅದಕ್ಕೆ ಅವರು DC ಅವರು ಸ್ಪಂದನೆ ಮಾಡ್ಯಾರ. ಏನು ಇವತ್ತು ನಾವು ಮಾಧ್ಯಮದ ಮುಂದೆ ಬರಾಕ ಇವತ್ತು ಏನು ಕಾರಣಪ್ಪ ಅಂತಂದ್ರೆ, ನಿನ್ನೊಬ್ಬ ಬಂದು ನಮ್ಮ ಮರಿಯಪ್ಪ ನಾಯಕರು ವಿರುದ್ಧ ಮತ್ತು ನಮ್ಮ ರಾಜು ನಾಯಕರ ವಿರುದ್ಧ ಮತ್ತು ದ್ಯಾಮಣ್ಣ ಗಾಳಿಯವರ ವಿರುದ್ಧ, ನಮ್ಮ ಸಮಾಜದ ವಿರುದ್ಧ ಒಂದು ಪ್ರೆಸ್ ಮೀಟ್ ಮಾಡೋಣ. ಅವ ಏನಂತ ಪ್ರೆಸ್ ಮೀಟ್ ಮಾಡೋಣಪ್ಪ ಅಂತಂದ್ರೆ, ಅವರು ಸಮಾಜವನ್ನು ದಾರಿ ತಪ್ಸಕತ್ತಾರ, ನಾವು ನಿಜವಾದ ವಾಲ್ಮೀಕಿಗಳು, ನಮಗೂ ST certificate ಕೊಡಬೇಕು ಅಂತೇಳಿ ನಾವು STಗಳು ಅಂತ ಹೇಳೋಣ. ಈಗ ಆಲ್ರೆಡಿ ಅವನ ಮಗಳು, ಅವ್ರ ಅಪ್ಪ, ಅವ್ರ ಮನ್ಯಾಗ ಏನು 3-4 ಮಂದಿ ಸರ್ಟಿಫಿಕೇಟ್ ತೊಗೊಂಡಿದ್ರಲ್ಲ, ಅದನ್ನ DCRCL refer ಮಾಡಿ DCRCLದಿಂದ ಏನು ತನಿಖೆ ಆಗಿ ಅವನ ಮೇಲೆ FIR ಆಗೈತೆ. ಅವ್ರ ಮನ್ಯಾಗ 3 ಮಂದಿ ಮೇಲೆ FIR ಆಗೈತಿ ಮುಧೋಳ ಪೊಲೀಸ್ ಇಲಾಖೆಯಲ್ಲಿ. FIR ಆಗಿ ಅವ್ ಕೋರ್ಟ್ನಾಗ ಬೇಲ್ ಮೇಲೆ ಅದಾನ. ಎದ್ರ ಸಂಬಂಧ ಕೇಸ್ ಆಗೈತಪ್ಪ ಅಂತಂದ್ರೆ, ಇದೇ ನಕಲಿ ಜಾತಿ ಪ್ರಮಾಣ ಪತ್ರ ಅವ ಚಿನ್ನಪ್ಪ ಅಂಬಿ ಅನ್ನೋ ಏನು ಪಡೆದಾನ ಅದ್ರ ಸಂಬಂಧನೇ ಆಗೈತಿ. ಆ ಮನುಷ್ಯ ಇಲ್ಲಿ ಬರಾಕ ಅರ್ಹಲ್ಲ, ಪ್ರೆಸ್ ಮೀಟ್ ಮಾಡಕ್ ಅರ್ಹಲ್ಲ. ನಮ್ಮ ಸಮಾಜದ ಬಗ್ಗೆ, ಈ ದಾಖಲಾತಿ ಬಗ್ಗೆ ಈ ವಿಷಯ ಅವ ಮಾತಾಡಕ್ ಅರ್ಹ ಇಲ್ಲ. ಯಾಕಂದ್ರ ಅವ ಈ ಸದ್ಯ ಕ್ರೈಮ್ನಾಗ ಅದಾನ ಈ ವಿಷಯದೊಳಗ. ಅದಕ್ಕೆ ಇನ್ನೊಂದು ಏನೈತಿಪ್ಪ ಅಂತಂದ್ರೆ, ಏನು ಈ ತಳವಾರ ಪರಿವಾರ ಏನೈತಲ್ಲ, ಮೊದಲ ನಾವು BTದಾಗಿದ್ವಿ. ವಾಲ್ಮೀಕಿ ಸಮಾಜದವ್ರು ನಾವು BT backward tribes ಅಂತಿದ್ವಿ, ಪ್ರವರ್ಗದೊಳಗಿದ್ವಿ. ಅವಾಗ ನಮ್ದು ಕುಲಶಾಸ್ತ್ರ ಅಧ್ಯಯನ ಮಾಡಿ ಕೇಂದ್ರದೊಳಗೆ ನಮಗೆ ಶೆಡ್ಯೂಲ್ ST ಅಂತ ಮಾಡಿದ್ರು. ST ಅಂತ ಮಾಡಿದ ಮೇಲೆ ನಮ್ಮವರಾಗಿರ್ತಕ್ಕಂಥ ತಳವಾರ ಪರಿವಾರ ಎರಡು ಜಾತಿಗಳು ಕೈ ಬಿಟ್ಟು ಹೋಗಿದ್ವು. ಆಗ ನಾವು ಸೆಂಟ್ರಲ್ ಮನವಿ ಸಲ್ಲಿಸಿದ್ವಿ, ಅವರು ನಮ್ಮ ಜನಾಂಗದವರು, ಅವ್ರನ್ನ ಸೇರಿಸ್ರಿ ಅಂತೇಳಿ. ಅವಾಗ ಕುಲಶಾಸ್ತ್ರ ಅಧ್ಯಯನ ಮಾಡಿ ಅವ್ರನ್ನ ಏನು ವಾಲ್ಮೀಕಿ ಜನಾಂಗದಲ್ಲಿ ಕೈ ಬಿಟ್ಟು ಹೋಗಿರ್ತಕ್ಕಂಥ ತಳವಾರನ ಪರಿವಾರನ ಸೇರಿಸ್ರಿ ಅಂತೇಳಿ ಒಂದು ಸರ್ಕಾರದಿಂದ ಆದೇಶ ಆಗೈತಿ. ಇವ್ರು ಏನ್ ತಿಳ್ಕೊಂಡ್ಬಿಟ್ರಪ್ಪ ಅಂತಂದ್ರ, ಬೇರೆ ಬೇರೆ ಜಾತಿಯಲ್ಲಿ ಇರ್ತಕ್ಕಂಥ ತಳವಾರು ಹಿಂದಕ್ಕೇನೋ ಬ್ರಿಟಿಷರ ಕಾಲದೊಳಗ ತಳವಾರಿಕೆ ಮಾಡ್ತಿದ್ರು.